ನಮ್ಮ KaiTuttu channel ಒಳಗ ಏನೇನೆಲ್ಲ ಅಡಿಗೆ ಮಾಡಿ ತೋರ್ಸೇವಿ, ಆದ್ರ ಇನ್ನು ಮಟ್ಟ ನೂಡಲ್ಸ ಮಾಡಿಲ್ಲಲ್ರಿ ನಾವು. ಹೌದು, ಇವತ್ತ ನಮ್ ಶ್ವೇತಾ ಅವ್ರ ಅನ್ನತ್ತಿದ್ರು, ಪವಿ ಭಾಳ ದಿವಸ ಆತ ನೂಡಲ್ಸ್ ತಿನ್ನಕ್ ಹೋಗೋಣ ಅನ್ನತ್ತಿದ್ಲ. ಅದಕ್ಕೆ ಬೇಡ ಸುಮ್ಮಿರ ನಾನ ಮಾಡ್ಕೊಡ್ತೇನೆ ಅಂತಂದೆ. ಸೊ ಅದ್ರ ಸಲುವಾಗಿ ಇವತ್ತ ನೂಡಲ್ಸ್ ಮಾಡೋಣಂತ, ಅದು ಅಕ್ಕಿಗೆ ಸೇರುವಂತ ಸೇಜ್ವಾನ್ ನೂಡಲ್ಸ್. ಸೊ ಸೇಜ್ವಾನ್ ನೂಡಲ್ಸ್ನ ಹೆಂಗ್ ಮಾಡೋದು, ಫುಲ್ ಸ್ಪೈಸಿ ಇರ್ತೈತಿ, ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಟೇಸ್ಟ್ ಆಗಿರ್ತೈತಿ. ವೆಜಿಟೇಬಲ್ಸ್ ಹಾಕ್ತೇನೆ ಅದ್ರೊಳಗ, ಮತ್ತೇನೇನು ಹಾಕ್ತೇನೆ ತೋರಿಸ್ತೇನಂತ. So let's get in. Noodles ಮಾಡ್ಬೇಕಾರ very important noodles. So noodles ಅನ್ನ ಬಾಯ್ಲ್ ಮಾಡ್ಕೊಳ್ಳೋಣಂತ. ನೂಡಲ್ಸ್ ಬಾಯ್ಲ್ ಮಾಡ್ಕೊಳ್ಳೋದು ಹೆಂಗ ಅನ್ನೋದನ್ನ ನಾನು ನಿಮಗೀಗ ತೋರಿಸ್ತೇನಂತ. ಫಸ್ಟಿಗೆ ಗ್ಯಾಸ್ ಸ್ಟೋವ್ನ ಆನ್ ಮಾಡ್ಕೊಳ್ಳೋಣ. ಈಗ ಇದ್ರ ಮೇಲೆ ಒಂದ ಬಾಂಡೆ ಇಟ್ಕೊಂಡೆ ನಾನು. ಇದ್ರೊಳಗ 1 ಲೀಟರ್ ಅಷ್ಟ ನೀರ್ ಹಾಕೊಳ್ಳೋಣ. ಈ ನೀರ ಕುದಿಯೋಕ್ಕಿಂತ ಮುಂಚೆನ ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಅಂತ. ಹಂಗ ಅದಕ್ಕೀಗ 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟ cooking ಆಯಿಲ್ ನ ಹಾಕೊಳ್ಳೋಣ ಅಂತ. ನೋಡ್ರಿ, ಈಗ ಇದನ್ನ ನೀರ್ ಕುದಿಯತೈತಿ, ಇದ್ರೊಳಗ ನೂಡಲ್ಸ್ ಅನ್ನ ಹಾಕೊಳ್ಳೋಣ ಅಂತ. ನೂಡಲ್ಸ್ ಅನ್ನ ಒಂದ್ 10 ಮಿನಿಟ್ಸ್ ಮಟ್ಟ ನಾವು ಬೇಕ್ ಮಾಡ್ಕೊಳ್ಳೋಣ. ನೋಡ್ರಿ, ಈಗ ನೂಡಲ್ಸ್ ಅಂದ್ರೂ ಪರ್ಫೆಕ್ಟ್ ಆಗಿ ಬೇಕಾಗ್ಯಾವ. ಈಗ ಈ ನೂಡಲ್ಸ್ ಒಳಗಿಂದ ನೀರ್ ತೆಗೆಯುವಂತ ಸಮಯ. ಫಸ್ಟಿಗೆ ನಾನು ಇಲ್ಲೊಂದ ಕೆಳಗ್ ಬಾಂಡಿ ಇಟ್ಕೊಂಡು ಅದ್ರ ಮೇಲೆ ತೂತ್ ತೂತ್ ಅಂತ ಬಾಂಡಿ ಇಟ್ಕೊಂಡೇನೆ. ಈಗ ಈ ನೂಡಲ್ಸ್ ಅನ್ನ ಅದ್ರೊಳಗೆ ಹಾಕೊಂಡ ಸೋಸ್ಕೊಳ್ಳೋಣಂತ. ಅಂದ್ರೆ ನೀರ್ ಪೂರ್ತಿ ಡ್ರೈನ್ ಆಗ್ಬೇಕ, ನೀರ್ ಉಳಿಬಾರ್ದು, ಇಲ್ಲಾಂದ್ರ ಮತ್ತೆ ಓವರ್ ಕುಕ್ ಆಗೋ ಚಾನ್ಸಸ್ ಇರ್ತೈತಿ. ನನ್ಗನ್ಸೋ ಮಟ್ಟಿಗೆ ನಾವು ಕುಕ್ ಮಾಡ್ಕೊಂಡಿದ್ದು ನೂಡಲ್ಸ್ ಸ್ವಲ್ಪ ಓವರ್ ಕುಕ್ ಆಗ್ಯಾವ ಅನ್ಸತೈತಿ. ನೀವ್ ಈ ರೀತಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈಗ ಒಗ್ಗರಣೆ ಹಾಕೊಳ್ಳೋಣಂತ. ಗ್ಯಾಸ್ ಸ್ಟೋವ್ ನ ಆನ್ ಮಾಡ್ಕೊಂಡು ಇದ್ರ ಮೇಲೆ ಒಂದ ವಾಕ್ ಇಟ್ಕೊಂಡೇನಿ. ಈಗ ಇದ್ರೊಳಗಂದ 4 ಟೇಬಲ್ ಸ್ಪೂನ್ ಅಷ್ಟ cooking ಆಯಿಲ್ ನ ಹಾಕೊಳ್ಳೋಣಂತ. ಈಗ ಇದ್ರೊಳಗ ಫೈನಲಿ ಚಾಪ್ ಮಾಡಿದಂತ ಅಲ್ಲನ ಹಾಕೊಳಕತ್ತೇನಿ 1 ಇಂಚ್ ಅಷ್ಟ. ಬೆಳ್ಳುಳ್ಳಿ ಒಂದ 8ರಿಂದ 10 ಎಸಳ ಅದನ್ನು ಕೂಡ ಫೈನಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೈತಿ. ಈಗ ಇದ್ರೊಳಗ 3ರಿಂದ 4 ಮೆಣಸಿನಕಾಯಿನ ಎಳೆ ಎಳೆಗೆ ಚಾಪ್ ಮಾಡಿ ಇಟ್ಕೊಂಡೈತಿ, ಇದನ್ನು ಹಾಕೊಳಕತ್ತೇನೆ ನಾನು. ಉಳ್ಳಾಗಡ್ಡಿನೂ ಸಹಿತ ಅದೇ ರೀತಿ ಉದ್ದುದ್ದಾಗೆ ಚಾಪ್ ಮಾಡಿ ಇಟ್ಕೊಂಡಿದ್ದೈತಿ, ಒಂದ್ ಉಳ್ಳಾಗಡ್ಡಿನ ಹಾಕೊಳಕತ್ತೇವಿ. ಗಜ್ರಿನೂ ಸಹಿತ ನೂಡಲ್ಸ್ ಆಕಾರನಾಗ ಉದ್ದುದ್ದಾಗೆ ಕಟ್ ಮಾಡಿ ಇಟ್ಕೊಂಡೈತಿ, ಅವತ್ನು ಹಾಕೊಳತೇನಿ. ಇದ್ರೊಳಗ ಒಂದ್ ಗಜ್ರಿ ಯೂಸ್ ಮಾಡೇನಿ ನಾನು. ಪುಲಾವ್ ಹಾಕೋ ಗಜ್ರಿ ಸಿಗ್ತಾವಲ್ರಿ, ಅದ ಗಜ್ರಿನ ಯೂಸ್ ಮಾಡ್ರಿ ನಡಿತೈತಿ, ಅಥವಾ ಜವಾರಿ ಗಜ್ರಿ ಯೂಸ್ ಮಾಡಿದ್ರು ನಡಿತೈತಿ. ಕ್ಯಾಪ್ಸಿಕಮ್ ಹಾಕೊಳ್ಳೋಣ ಅಂತ ಸೇಮ್ ಅದೇ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೈತಿ, ಇದನ್ನು ಕೂಡ ಒಂದ್ ಕ್ಯಾಪ್ಸಿಕಮ್ ನ ಹಾಕೊಳತೇನೆ ನಾನು. ಈಗ ಇದನ್ನ ಬಹಳೊತ್ತು ಮಿಕ್ಸ್ ಮಾಡೋದ್ ಬೇಡ, 1 ನಿಮಿಷ ಅಷ್ಟ ಸೌತೆ ಮಾಡ್ಕೊಳ್ಳೋಣಂತ. ಭಾಳೊತ್ತು ಮಿಕ್ಸ್ ಮಾಡಿದ್ರೆ ಅದ್ರೊಳಗಿನ ಕ್ರಿಸ್ಪಿನೆಸ್ ಹೋಗ್ಬಿಡ್ತೈತಿ. ಅದ್ರ ಸಲುವಾಗಿ ಹೇಳಕತ್ತೇನೆ ನಾನು ನಿಮ್ಗೆ, ಭಾಳೊತ್ತು ಮಿಕ್ಸ್ ಮಾಡಕ್ ಹೋಗ್ಬೇಡ್ರಿ. ಇಷ್ಟು ಮಿಕ್ಸ್ ಆದ್ರೆ ಸಾಕ್ ನಮಗ, ವೆಜಿಟೇಬಲ್ ಸ್ವಲ್ಪ ರಾನೆಸ್ ಉಳಿದಿರ್ಬೇಕು. ಈಗ ಇದ್ರೊಳಗ ಎಲ್ಲ ಸಾಸಸ್ ಅನ್ನ ಹಾಕೊಳ್ಳೋಣಂತ 1 by 1. Chilli sauce 1ರಿಂದ 1.5 table spoon ಅಷ್ಟು ಹಾಕೇನಿ. ಟೊಮೆಟೊ ಸಾಸ್ 2 ಟೇಬಲ್ ಸ್ಪೂನ್ ಹಾಕೊಳಕತ್ತೇನಿ. ಸೋಯಾ ಸಾಸ್ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳಕತ್ತೇನಿ. ವಿನೆಗರ್ ಕೂಡ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳಕತ್ತೇನಿ. Last but not the least Schezwan sauce ಅನ್ನ ಹಾಕೋಬೇಕು ಇದ್ರೊಳಗ. ಅಂದ್ರೆ ಸಿಜ್ವಾನ್ ಚಟ್ನಿ ಅಥವಾ ಸಿಜ್ವಾನ್ ಸಾಸ್ ಏನಂತಾರಲ್ಲ, ಅದನ್ನ ಹಾಕೊಂಡ್ರೆ ನಮಗ ಅದ್ರದ್ದು ಫ್ಲೇವರ್ ಎದ್ದು ಬರ್ತೈತಿ. ಸೊ ಅದನ್ನು ಕೂಡ ನಾವು 2 ಟೇಬಲ್ ಸ್ಪೂನ್ ಅಷ್ಟ ಹಾಕೊಳ್ಳೋಣ ಅಂತ. ಈಗ ಇದನ್ನ ಚಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಇದೆಲ್ಲ ಹೆಂಗ್ ಕಾಣಿಸಾಕತೈತಿ ಈಗ? ಆಬ್ವಿಯಸ್ಲಿ ಬ್ಲ್ಯಾಕಿಶ್ ಕಾಣಿಸಾಕತೈತಿರಲ್ಲ. ಯಾಕಂತಂದ್ರ ಸೇಜ್ವಾನ್ ನೂಡಲ್ಸ್ ಅಂದ್ರನ ಸ್ವಲ್ಪ ಡಾರ್ಕ್ ಕಲರ್ ಇರ್ತೈತಿ, ಸ್ವಲ್ಪ ಸ್ಪೈಸಿನೆಸ್ ಜಾಸ್ತಿ ಇರ್ತೈತಿ, ಅದ್ರೊಳಗ ಖಾರ ಖಾರ ಇರ್ತೈತಿ, ತಿನ್ನಕತ್ರ ಮಸ್ತ್ ಹತ್ತೈತಿ, ಥಂಡ್ಯಾಗ ಬೆಚ್ಚಗ ಜಬರ್ದಸ್ತ್ ಹತ್ತೈತಿ ನೋಡ್ರಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡೇವಿ. ಈಗ ಇದನ್ನ ಭಾಳೊತ್ತು ಕುಕ್ ಮಾಡ್ಕೊಳ್ಳೋದು ಬೇಡ, ಯಾಕಂದ್ರ ಸಾಸ್ಗಳೆಲ್ಲ ಸುಟ್ಟೋಗ್ಬಿಡ್ತಾವ. ಈಗ ಇದ್ರೊಳಗ ಬಡ ಬಡ ನೂಡಲ್ಸ್ ಅನ್ನ ಆಡ್ ಮಾಡ್ಕೊಳ್ಳೋಣ ಅಂತ ನೋಡ್ರಿ. ನೂಡಲ್ಸ್ ಅನ್ನ ಕೂಡ ನಾನು ಆಡ್ ಮಾಡ್ಕೊಂಡೇನಿ. ಈಗ ಇದನ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನೂಡಲ್ಸ್ ಕಟ್ ಆಗ್ಲಾರ್ದಂಗ ಜೆಂಟಲಿ ಮಿಕ್ಸ್ ಮಾಡ್ರಿ. ಸೊ ಎಲ್ಲಾ ನೂಡಲ್ಸ್ ಎಷ್ಟ್ ಚಂದ ಕೋಟಿಂಗ್ ಆಗತ್ತಾವ ನೋಡ್ರಿ. ಇದೆಲ್ಲ ಕೋಟ್ ಆದ ಕೂಡಲೇ ಈಗ ಇದನ್ನ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ ಅಂತ. ನಾ ಈಗ ಸರ್ವ್ ಮಾಡತ್ತೇನೆ, ನೀವು ಹೋಗಿ ನಂದ ಸ್ಟೈಲ್ ನಾಗ ನಾ ಹೆಂಗ್ ಸರ್ವ್ ಮಾಡಕತ್ತೇನೆ ಅನ್ನೋದನ್ನ ನೋಡ್ಕೊಂಬರ್ರಿ. ಸಿನಿಮ್ಯಾಟಿಕ್ ಶಾರ್ಟ್ಸ್ ಹೆಂಗ್ ಅನ್ಸ್ತಾವ ಅನ್ನೋದನ್ನು ಕಮೆಂಟ್ ಮಾಡಕ ನೆನಪರಕೋಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡೋದನ್ನು ನೆನಪರಕೋಬೇಡ್ರಪ್ಪ. ವಾವ್, ಏನ್ ಅಮೇಸಿಂಗ್ ಆಗೈತ್ರಿ ಇದು. ಕಾಣಕ್ ಎಷ್ಟು ಟೇಸ್ಟಿ ಆಗೈತ್ರಲ್ಲ, ಸಾರಿ ಕಾಣಕ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣತೈತ್ಲ, ಅಷ್ಟ ಟೇಸ್ಟಿನೂ ಆಗೈತಿ ನೂಡಲ್ಸ್. ಪರ್ಫೆಕ್ಟ್. ಈ ರೀತಿ ನೀವೇನ್ರ ಮನೆಯೊಳಗೆ ಮಾಡ್ತಿಂದ್ರ ಅಂದ್ರೆ ಇನ್ಮೇಲಿಂದ ನೀವು ಚೈನೀಸ್ ಸೆಂಟರ್ಗೆ ಹೋಗೋದ ಬಿಟ್ಬಿಡ್ತೀರಿ. ಚೈನೀಸ್ ಸೆಂಟರ್ದವ್ರು ಆಮೇಲೆ ಎಲ್ಲರೂ ಕೂಡ ನಾನು ಬೈಯಕ್ಕೆ ಚಾಲು ಮಾಡ್ಬಿಡ್ತಾರೆ, ಏನು ನಾನು ನಮ್ಮ ಸ್ಟೈಲ್ನಾಗ ಮಾಡಿ ತೋರಿಸ್ಬಿಟ್ಟು ನಮ್ದೆಲ್ಲ ವ್ಯಾಪಾರ ಕೆಡಿಸಿದ್ಯಾ ಅಂತ ಅಂತಾರೆ. ಸೇಮ್ ಟು ಸೇಮ್ ಆಗೈತಿ, ಜಬರ್ದಸ್ತ್ ಜಬರ್ದಸ್ತ್ ಆಗೈತಿ. ನೀವು ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡ್ರಿ, ಯಾಕಂದ್ರೆ ಥಂಡಿ ಥಂಡಿ ಒಳಗೆ ಬಿಸಿ ಬಿಸಿ ತಿನ್ನಕ ಒಂದು ನೆಕ್ಸ್ಟ್ ಲೆವೆಲ್ ಮಜಾ ಇರ್ತೈತಿ ನೋಡ್ರಿ. ಏನಂತೀರಿ, ಹೆಂಗ ಅನಿಸ್ತು ನಿಮ್ಮ ಅಭಿಪ್ರಾಯ ಅನ್ನೋದನ್ನ ಕಮೆಂಟ್ ಮಾಡ್ರಿ ಈ ಡಿಶ್ ಬಗ್ಗೆ. ಆಮೇಲೆ ಮತ್ತೊಂದು recipe ಒಳಗೆ ಸಿಗೋಣಂತ. Until then have a good day. Love you all, bye, take care.